ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಶ್ರೀ ರಾಘವೇಂದ್ರ ಗುರುಗಳಿಗೆ ಹೆಜ್ಜೆ ನಮಸ್ಕಾರ ಹೇಗೆ ಹಾಕುವುದು ಮತ್ತು ಅದರ ಅದರ ಮಹತ್ವವನ್ನು ತಿಳಿಸಲು ಬಂದಿದ್ದೇನೆ. ಈ ವಿಧಿವಿಧಾನಗಳನ್ನು ತಿಳಿದುಕೊಂಡು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನೀವು ಹೆಜ್ಜೆ ನಮಸ್ಕಾರ ಹಾಕಿದರೆ ಎಲ್ಲವೂ ನಿಮಗೆ ಯಶಸ್ಸು ಸಿಗುತ್ತದೆ. ನೀವು ಅಂದುಕೊಂಡಿದ್ದೆಲ್ಲ ಆಗುತ್ತದೆ, ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಾ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹೀಗೆ ಹೆಚ್ಚಿನ ವೀಡಿಯೋಸ್ ಮಾಡೋಕ್ಕೂ ಕೂಡ ನಮಗೂ ಒಂದು ಮೋಟಿವೇಶನು ಎಲ್ಲ ತಿಳಿಸೋದಕ್ಕೆ ರಾಯರ ಬಗ್ಗೆ ಅನಿಸುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿದ್ರೆ. ಹೆಜ್ಜೆ ನಮಸ್ಕಾರ ಮಾಡುವುದು ರಾಯರಿಗೆ ತುಂಬಾ ಪ್ರಿಯವಾದದ್ದು ಅಂತಲೇ ಹೇಳ್ಬೋದು. ರಾಯರ ಮಠಕ್ಕೆ ಹೋದಾಗ ನೋಡ್ತಾ ಇರ್ತೀವಿ, ಎಲ್ಲರೂ ಹೆಜ್ಜೆ ನಮಸ್ಕಾರ ಮಾಡ್ತಿರ್ತಾರೆ. ಈ ಹೆಜ್ಜೆ ನಮಸ್ಕಾರ ಒಂದು ರಾಯರಿಗೆ ಮಾಡುವ ಸೇವೆ ಅಂತಲೇ ಹೇಳ್ಬೋದು ನಾವು. ಇನ್ನು ಹೆಜ್ಜೆ ನಮಸ್ಕಾರವನ್ನು ಶುರು ಮಾಡುವವರು ಗುರುವಾರದಂದು ಶುರು ಮಾಡಬೇಕು. ಮೊದಲು ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿಬಟ್ಟೆ ಉಟ್ಟು ರಾಯರಿಗೆ ಪೂಜೆ ಮಾಡಿ ನಂತರ ಗುರುರಾಯರ ಮಠಕ್ಕೆ ಹೋಗಬೇಕು. ನಿಮಗೆ ಸಾಧ್ಯವಾದರೆ ಉಪವಾಸ ಇದ್ದು ಹೋಗಿ, ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ಇನ್ನು ನೀವು ರಾಯರ ಬೃಂದಾವನಕ್ಕೆ ಹೋದಾಗ ರಾಯರ ಬಲಬದಿಯಲ್ಲಿ ನಿಂತು ರಾಯರ ಮುಂದೆ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ನೀವು ಯಾವ ಕೆಲಸ ಆಗಲಿ ಅಂತ ಹೆಜ್ಜೆ ನಮಸ್ಕಾರ ಹಾಕ್ತಾ ಇದ್ದೀರಾ, ಆ ಸಂಕಲ್ಪವನ್ನು ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡಿ ನಮಸ್ಕಾರ ಹಾಕಬೇಕು ರಾಯರಿಗೆ. ಆದಷ್ಟು ಬೇಗ ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗಲಿ ಅಂತ ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕಬೇಕು. ಇನ್ನು ಹೆಜ್ಜೆ ನಮಸ್ ನಮಸ್ಕಾರ ಹಾಕಬೇಕಾದ್ರೆ ರಾಯರನ್ನು ಸ್ಮರಣೆ ಮಾಡಿಕೊಂಡು ಹಾಕಬೇಕು. ರಾಯರ ಮಂತ್ರವನ್ನು ಹೇಳ್ಕೊಂಡು ಹಾಕಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಅಂತನಾದರೂ ಹೇಳ್ಕೊಬೋದು, ಅಥವಾ ಓಂ ಶ್ರೀ ರಾಘವೇಂದ್ರಾಯ ಅಂತನಾದರೂ ಹೇಳ್ಕೋಬೇಕು. ಹೆಜ್ಜೆ ನಮಸ್ಕಾರ ಹಾಕುವಾಗ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ರಾಯರನ್ನು ಸ್ಮರಿಸುತ್ತಾ ಹೆಜ್ಜೆ ನಮಸ್ಕಾರವನ್ನು ಹಾಕಬೇಕು. ಇನ್ನು ಹೆಜ್ಜೆ ನಮಸ್ಕಾರ ಹಾಕುವ ದಿನ ಯಾವುದೇ ರೀತಿ ಮಾಂಸಾಹಾರವನ್ನು ತಿನ್ನಬಾರದು. ಮುಖ್ಯವಾಗಿ ಶ್ರದ್ಧೆ ಶ್ರದ್ಧೆ ಭಕ್ತಿ, ನಂಬಿಕೆ ತುಂಬಾ ಮುಖ್ಯ ಆಗಿರುತ್ತೆ. ಈ ಮೂರನ್ನೇ ಇಟ್ಕೊಂಡು ಆತ್ಮವಿಶ್ವಾಸದಿಂದ ಹೆಜ್ಜೆ ನಮಸ್ಕಾರ ಹಾಕಿದ್ರೆ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಎಷ್ಟು ವಾರ ಹೆಜ್ಜೆ ನಮಸ್ಕಾರ ಮಾಡಬೇಕು ಅಂದರೆ ನಾಲ್ಕು ಗುರುವಾರ, ಒಂಬತ್ತು ಗುರುವಾರ, ಏಳು ಗುರುವಾರ ನಿಮಗೆ ಅನುಕೂಲವಾಗುವಂತೆ ಹೆಜ್ಜೆ ನಮಸ್ಕಾರವನ್ನು ಮಾಡಬಹುದು. ಎಷ್ಟು ಸುತ್ತು ಹೆಜ್ಜೆ ನಮಸ್ಕಾರವನ್ನು ಹಾಕಬೇಕು ಅಂದರೆ ಇಪ್ಪತ್ತೊಂದು ಸುತ್ತು, ನಲವತ್ತೆಂಟು ಸುತ್ತು ಹೆಜ್ಜೆ ನಮಸ್ಕಾರವನ್ನು ಹಾಕಬಹುದು. ನಿಮಗೆ ಶಕ್ತಿಗೆ ಅನುಸಾರವಾಗಿ ಹೆಜ್ಜೆ ನಮಸ್ಕಾರವನ್ನು ಹಾಕಬಹುದು.
ಪ್ರತಿ ಒಂದು ಸುತ್ತು ಹಾಕಿದಾಗಲೂ ರಾಯರ ಬಲಗಡೆ ನಿಂತು ರಾಯರಿಗೆ ನಮಸ್ಕಾರ ಹಾಕಬೇಕು. ರಾಯರ ಎದುರಿಗೆ ನಿಂತು ನಮಸ್ಕಾರವನ್ನು ಹಾಕಬಾರದು. ಮತ್ತು ನಾಲ್ಕು ಮೂಲೆಗಳಲ್ಲೂ ನಮಸ್ಕಾರವನ್ನು ಹಾಕಬೇಕು. ಅಂದರೆ ಹೆಜ್ಜೆ ನಮಸ್ಕಾರ ಮಾಡುವಾಗ ನಾಲ್ಕು ಮೂಲೆಗಳು ಸಿಗುತ್ತಲ್ಲ, ಆ ಮೂಲೆಗಳಿಗೂ ಸಹ ನಮಸ್ಕಾರವನ್ನು ಹಾಕಬೇಕು. ಈ ಹೆಜ್ಜೆ ನಮಸ್ಕಾರ ಮಾಡುವುದರಿಂದ ನೀವು ಅಂದ್ಕೊಂಡಿರೋ ಕಾರ್ಯಗಳೆಲ್ಲ ಸಿದ್ಧಿಯಾಗುತ್ತದೆ. ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ಮದುವೆಯ ಸಮಸ್ಯೆ ಇರ್ಬೋದು, ಮಕ್ಕಳಾಗದೇ ಇರೋದವರಿಗೆ ಮಕ್ಕಳಾಗೋ ಭಾಗ್ಯ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಹೆಜ್ಜೆ ನಮಸ್ಕಾರ ಹಾಕಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ರಾಯರಿಗೆ ಪ್ರಿಯವಾದ ಸೇವೆ ಇದು ಅಂತಲೇ ಹೇಳ್ತೀನಿ ನಾನು. ತುಂಬಾ ಇಷ್ಟ ಆಗುತ್ತೆ ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕೋದ್ರಿಂದ. ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ ಈ ಸೇವೆಯನ್ನು ಮಾಡೋದ್ರಿಂದ ರಾಯರಿಗೆ. ಈ ರೀತಿ ಈ ವಿಧಾನದಲ್ಲಿ ಹೆಜ್ಜೆ ನಮಸ್ಕಾರ ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ಬೇಗ ನಿಮಗೆ ಒಳ್ಳೆಯ ಕಾಲ ಬರುತ್ತೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye. ಹೀಗೆ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ, ನೆಕ್ಸ್ಟ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. Bye bye, take care.